ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ತುಂಬ ಸುಲಭವಾಗಿ ಮಾಡುವ ಪನ್ನೀರ್ parota ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಅನ್ಕೊಂಡ ತಕ್ಷಣ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ಈಸಿಯಾಗಿ ರುಚಿಯಾಗಿ ಇರುತ್ತೆ. ಹಾಗಾದರೆ ಬನ್ನಿ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣ. ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ತಗೊಂಡು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ನೀವು ಮಿಷನಿಗೆ ಹಾಕ್ಕೊಂಡು ಮಾಡಿಸಿರೋದಾದರೂ ಓಕೆ, ಮತ್ತು ಅಂಗಡಿಲಿ ಸಿಗೋ ಗೋಧಿ ಹಿಟ್ಟಾದರೂ ಓಕೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮೊದಲಿಗೆ ಕಲಸ್ಕೋಬೇಕು. ನೀರು ಹಾಕೋಕ್ಕೂ ಮುಂಚೆ ಚೆನ್ನಾಗಿ ಈ ಥರ ಕಲಸ್ಕೊಳ್ಳಿ. ಒಂದು ನಿಮಿಷ ಕಲಸ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಹಾಕ್ಕೊತ ಗಟ್ಟಿಯಾಗಿ ಕಲಸ್ಕೋಬೇಕು. ನೀರಾಗಿ ಕಲಸ್ಕೋಬಾರ್ದು, ಗಟ್ಟಿಯಾಗಿ ಕಲಸ್ಕೋಬೇಕು. ಇದು ಚಪಾತಿ ಅಲ್ಲ ನಾನು ಮಾಡ್ತಾ ಇರೋದು, parota ಮಾಡ್ತಾ ಇರೋದ್ರಿಂದ ಹಿಟ್ಟು ಗಟ್ಟಿಯಾಗೇ ಇರಬೇಕು. ಇದಕ್ಕೆ ಮೊಸರು ತುಪ್ಪ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಬರೀ ಎಣ್ಣೆ, ಉಪ್ಪು, ನೀರು ಇಷ್ಟು ಹಾಕ್ಕೊಂಡು ಎರಡು ನಿಮಿಷ ಈ ಥರ ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಕಾಲು ಗಂಟೆ ಮುಚ್ಚಿ ಇಟ್ಬಿಡಿ, ನೆನಿಬೇಕು. ಈಗ ಒಂದು ಮಿಕ್ಸಿಂಗ್ ಜಾರಿಗೆ ಒಂದು ಬೌಲಷ್ಟು ಪನ್ನೀರು ಕ್ಯೂಬ್ಸನ್ನ ಹಾಕ್ಕೊಂಡಿದ್ದೀನಿ. ಇದು ಸುಮಾರು ಒಂದು ನೂರು ಗ್ರಾಮಷ್ಟಿದೆ. ಇದನ್ನೆಲ್ಲ ಈಗ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಕೈಯಲ್ಲೇ ಪುಡಿ ಮಾಡ್ಕೊತಾ ಇದ್ದೀನಿ. ಅಷ್ಟೂ ನೀಟಾಗಿ ಪುಡಿ ಮಾಡ್ಕೋಬೇಕು. ಹಾಂ, ಈ ಥರ ಬರಬೇಕು ನೋಡಿ. ಇಷ್ಟಾದಮೇಲೆ ಒಂದು ಬೌಲಷ್ಟು ಈರುಳ್ಳಿನ ಸಣ್ಣಕ್ಕೆ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಆಮ್ಚೂರ್ ಪೌಡರ್ ಹಾಕ್ಕೊಂಡಿದ್ದೀನಿ ಒಂದು ಕಾಲು ಸ್ಪೂನಷ್ಟು. ಈಗ ಪಾವ್ ಭಾಜಿ ಮಸಾಲ ಒಂದು ಕಾಲು ಸ್ಪೂನಷ್ಟು, ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಕಾಲು ಸ್ಪೂನಷ್ಟು ಕೊತ್ತಂಬರಿ ಬೀಜದ ಪುಡಿ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಚಿದ್ದೆ ಅದನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಕೈ ಆಡ್ಕೊಳ್ಳಿ. ನಿಮಗೆ ಉಪ್ಪು ಖಾರ ನಿಮ್ಮ ರುಚಿ ಅನುಸಾರ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಈ ಥರ ಆಗಿದೆ. ಸ್ವಲ್ಪ ಬೇಕಾದ್ರೆ ಬಾಯಿಗೆ ಹಾಕ್ಕೊಂಡು ನೋಡ್ಕೊಳ್ಳಿ ರುಚಿಗೆ. ಕಾಲು ಗಂಟೆ ಆಗಿದೆ, ಹಿಟ್ಟು ಚೆನ್ನಾಗಿ ನೆಂದಿದೆ. ಈ ಟೈಮಲ್ಲಿ ಮತ್ತೊಂದು ಸಲ ನಾದ್ಕೊಂಡ್ಬಿಟ್ಟು ನೀವು ಎಷ್ಟು ದಪ್ಪ ಮಾಡ್ಕೊತೀರೋ ಅಷ್ಟಿಷ್ಟು ದಪ್ಪದ್ದು ಉಂಡೆ ತಗೋಬೇಕು. ನಾನು ಇಷ್ಟು ದಪ್ಪ ತಗೊಂಡಿದ್ದೀನಿ. ಈಗ ಈಗ ಲಟ್ಟಿಸ್ಕೊತ ಹೋಗ್ಬೇಕು. ನಾನು ಲಟ್ಸೋದಕ್ಕೆ ಸ್ವಲ್ಪ ಗೋಧಿ ಹಿಟ್ಟೆ ತಗೊಂಡಿದ್ದೀನಿ. ನೀವು ಯಾವ ಹಿಟ್ಟಾದರೂ ಅದನ್ನು ತಗೋಬೋದು. ಇದಕ್ಕೇನು ಸಾಟಿ ಹಾಕೋ ಅವಶ್ಯಕತೆ ಇಲ್ಲ. ನಾನು ನೋಡಿ ಈ ಥರ ಕೈಯಲ್ಲೇ ಮಾಡ್ಕೊತಾ ಇರೋದು, ಬಟ್ಲು ಥರ ಮಾಡ್ಕೋಬೇಕು. ನಿಮ್ಗೆ ಈ ಥರ ಮಾಡ್ಕೊಳಕ್ಕೆ ಬರಲಿಲ್ಲ ಅಂದರೆ ಲಟ್ಟಿಸ್ಕೋಬೋದು. ದಪ್ಪಕ್ಕೆ ಒಂದು ಅಂಗೈ ಅಗ್ಲಕ್ಕೆ ಲಟ್ಟಿಸ್ಕೊಂಡು ಮಾಡಿದರೂ ನಡೆಯುತ್ತೆ. ಕೈಯಲ್ಲಿ ಈ ಥರ ಬಟ್ಲು ಥರ ಮಾಡಿಕೊಂಡ್ರೂ ನಡೆಯುತ್ತೆ. ಇಷ್ಟಾದಮೇಲೆ ನಾವು ಕಲಸಿಟ್ಟಿದ್ದೀವಲ್ವ ಪನ್ನೀರು ಮಸಾಲ, ಒಂದೊಂದೇ ಸ್ಪೂನು ಹಾಕ್ಕೋತಾ ಇದ್ದೀನಿ ನಾನು. ಚೆನ್ನಾಗಿ ಎಲ್ಲ ಕಡೆಯೂ ಕವರ್ ಮಾಡ್ಕೊಳ್ಳಿ. ಪನ್ನೀರೆಲ್ಲ ಒಳಗೋಗೋಂಥರ ಮಾಡಿ ಪ್ರೆಸ್ ಮಾಡ್ಕೋಬೇಕು. ಮೇಲೆ ನೀಟಾಗಿ ಪ್ರೆಸ್ ಮಾಡಿಕೊಂಡು ಅದನ್ನು ಮತ್ತೆ ಹಿಂಗೆ ಒತ್ಕೋಬೇಕು. ಎರಡೂ ಕಡೆ ನೋಡಿ ಎಲ್ಲೂ ಕಾಣಿಸ್ತಾ ಇಲ್ಲ, ಚೆನ್ನಾಗಿ ಕವರ್ ಆಗಿದೆ. ಮತ್ತು ಸ್ವಲ್ಪ ಪುಡಿ ಹಿಟ್ಟು ಮಾಡಿಕೊಂಡು ಅದ್ಕೊಂಬಿಟ್ಟು ಮತ್ತೆ ಲಟ್ಸೋಕ್ಕೆ ಶುರು ಮಾಡ್ತೀನಿ. ಈಗ ದಪ್ಪಕ್ಕೆ ಲಟ್ಟಿಸ್ಕೋಬೇಕು, ತುಂಬ ತೆಳ್ಳಗೆ ಲಟ್ಟಿಸ್ಕೊಂಡ್ರೆ ಪನ್ನೀರೆಲ್ಲ ಹೊರಗೆ ಬಂದುಬಿಡುತ್ತೆ, ಅಷ್ಟು ಅದು ರುಚಿನೂ ಆಗೋದಿಲ್ಲ. ನೀವು ಅಂದ್ಕೊಳ್ತಿದ್ದಂಗೆ ಮಾಡ್ಕೊಂಬಿಡ್ಬೋದು, ಯಾಕೆಂದರೆ ತುಂಬ ಈಸಿ, ಪ್ರೊಸೀಜರು ಕಮ್ಮಿ ಇರುತ್ತೆ, ರುಚಿ ಚೆನ್ನಾಗಿರುತ್ತೆ. ಒನ್ ಡೇ ಟ್ರಿಪ್ಪಿಗೆ ಹೋಗಬೇಕಾದ್ರೆ ಇದನ್ನು ಮಾಡ್ಕೊಂಡು ಹೋಗ್ಬೋದು. ಬೆಳಗ್ಗೆ ಸಾಯಂಕಾಲ ಯಾವಾಗ ಬೇಕಾವಾಗ ಬಿಸಿ ಬಿಸಿ ಇದು ಮಾಡಿಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಇಷ್ಟು ಅಗ್ಲಕ್ಕೆ ನಾನು ಲಟ್ಟಿಸ್ಕೊಂಡಿದ್ದೀನಿ. ಈಗ ಇಷ್ಟು ದಪ್ಪಕ್ಕೆ ಇಷ್ಟು ಅಗ್ಲಕ್ಕೆ ಲಟ್ಟಿಸ್ಕೊಂಡಿದ್ದೀನಿ. ಹೆಂಚು ಆಲ್ರೆಡಿ ಕಾದಿದೆ, ಈಗ ಹಾಕ್ತಾಯಿದ್ದೀನಿ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನಾನು ಮೇಲೆ ತುಪ್ಪ ಹಾಕ್ತಾಯಿದ್ದೀನಿ, ನೀವು ಬೇಕಾದ್ರೆ ಎಣ್ಣೆನಾರು ಹಾಕ್ಕೋಬೋದು, ಇಲ್ಲ ಹಂಗೇನಾರು ಫ್ರೈ ಮಾಡಿಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಎರಡೂ ಕಡೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ ನಾನು. ವಾವ್, ಸೂಪರ್ ಆಗಿರೋ ಪನ್ನೀರ್ parota ರೆಡಿ ಆಯಿತು. ನೋಡ್ಕೊಂಡ್ರಲ್ವ, ಮಕ್ಕಳಿಗಂತೂ ತುಂಬ ಖುಷಿಯಾಗುತ್ತೆ. ಆರಾಮಾಗಿ ಕುಣ್ಕೊಂಡು ತಿಂದ್ಬಿಡ್ತಾರೆ ನೋಡ್ರಿ, ಹಠನೇ ಮಾಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಗಟ್ಟಿ ಮೊಸರು ಇದ್ದುಬಿಟ್ರೆ ಸ್ವರ್ಗ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸುವುದು ಮರಿಬೇಡಿ. ನಾನು ಕಾಯ್ತಾ ಇರ್ತೀನಿ. ಕಟ್ ಮಾಡಿ ತೋರಿಸ್ತೀನಿ ಪದರ ಎಷ್ಟು ಚೆನ್ನಾಗಿ ಬಿಡುತ್ತೆ ನೋಡಿ. ಹೌದಾ? ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ Parimala Kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.